ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಹನ್ನೆರಡರ ಸ್ಪರ್ಧಿ ಸ್ಪಂದನ ಸೈಲೆಂಟ್ ಆಗಿ ಆಟ ಮುಂದುವರೆಸಿದ್ದಾರೆ. ಆಗಾಗ ರೆಬಲ್ ಆದ್ರೂ ಮತ್ತೆ ಶಾಂತವಾಗುವ ಸ್ಪಂದನ ಸ್ಟ್ರಾಟಜಿ ವರ್ಕ್ ಆಗ್ತಿದೆ. ಬಿಗ್ ಬಾಸ್ ಮನೆಯ ಗ್ಲಾಮರ್ ಗೊಂಬೆ ಸ್ಪಂದನ ಅಂದ್ರೆ ತಪ್ಪಾಗುದಿಲ್ಲ. ಬಿಗ್ ಬಾಸ್ ಮನೆಯಲ್ಲಿ ಮಾಡರ್ನ್ ಲುಕ್ ನಲ್ಲಿ ಮಿಂಚುತ್ತಿರುವ ಸ್ಪಂದನ ಅವರ ವಿಡಿಯೋ ಒಂದು ವೈರಲ್ ಆಗಿದೆ. ಈ ವಿಡಿಯೋದಲ್ಲಿ ಸ್ಪಂದನ ಹಾಗೂ ಗಿಲ್ಲಿ ಏನ್ ಮಾಡ್ತಿದ್ದಾರೆ ಅನ್ನೋದೇ ವೀಕ್ಷಕರ ಪ್ರಶ್ನೆ. ನೀವು ಮ್ಯೂಟ್ ಮಾಡಿ ವಿಡಿಯೋ ನೋಡಿದ್ರೆ ಕನ್ಫ್ಯೂಸ್ ಆಗೋದು ಗ್ಯಾರಂಟಿ. ಅಲ್ಲೇನು ನಡೀತಾ ಇದೆ ಎನ್ನುವ ಪ್ರಶ್ನೆ ನಿಮ್ಮನ್ನ ಕಾಡುತ್ತೆ. ಗಿಲ್ಲಿ ರಾಘು ತೊಡೆ ಮೇಲೆ ಮಲಗಿದ್ದು ಸ್ಪಂದನ ತಮ್ಮ ಮುಖವನ್ನ ಗಿಲ್ಲಿ ಹತ್ತಿರ ತೆಗೆದುಕೊಂಡು ಹೋಗಿದ್ದಾರೆ. ವಾಸ್ತವದಲ್ಲಿ ಅಲ್ಲಿ ಏನು ವಿಶೇಷವಾದದ್ದು ನಡೆಯುತ್ತಿಲ್ಲ. ಸ್ಪಂದನ ಡ್ರೆಸ್ಗೆ ಗಿಲ್ಲಿ ಕಾಮೆಂಟ್ ಮಾಡ್ತಿದ್ದಾರೆ. ಸ್ಪಂದನ ವಿಶೇಷ ಡ್ರೆಸ್ ಧರಿಸಿ ಗಿಲ್ಲಿ ಇರೋ ಜಾಗಕ್ಕೆ ಬಂದಿದ್ದಾರೆ. ಗಿಲ್ಲಿ ಸ್ಪಂದನ ಡ್ರೆಸ್ ನೋಡಿ ಕಮೆಂಟ್ ಮಾಡಿದ್ದಾರೆ. ಡ್ರೆಸ್ಗೆ ಬೋ ಹಾಕಿಕೊಂಡಿದ್ದೇನೆ ಅಂತ ಸ್ಪಂದನ ಹೇಳ್ತಾರೆ. ನಾನು ಗಿಫ್ಟ್ ಇದು ಬೋ ಅಂತ ಸ್ಪಂದನ ತಮ್ಮ ಡ್ರೆಸ್ ಬಗ್ಗೆ ಗಿಲ್ಲಿಗೆ ವಿವರಿಸ್ತಾರೆ. ನಿನ್ನ ಡ್ರೆಸ್ ನೋಡಿ ಏನೋ ಹೇಳೋಕೆ ಬಂದೆ, ಏನು ಹೇಳು ಅಂತ ಸ್ಪಂದನಾಗೆ ಗಿಲ್ಲಿ ಹೇಳ್ತಾರೆ. ನನಗೆ ಅಷ್ಟೊಂದು ತಿಳಿಯೋದಿಲ್ಲ ಅಂತ ಸ್ಪಂದನ ಹೇಳ್ತಾರೆ. ಆಗ ಗಿಲ್ಲಿ ಬಾ ಕಿವಿಯಲ್ಲಿ ಹೇಳ್ತೇನೆ ಅಂತ ಹತ್ತಿರ ಕರೆದಿದ್ದಾರೆ. ಮಲಗಿದ್ದ ಗಿಲ್ಲಿ ಬಳಿ ಬಗ್ಗಿ ಕಿವಿ ಹತ್ತಿರ ತೆಗೆದುಕೊಂಡು ಹೋಗುವ ಸ್ಪಂದನ ಗಿಲ್ಲಿ ಹೇಳಿದನ್ನ ಕೇಳಿಸ್ಕೊಳ್ತಿದ್ದಾರೆ. ಗಿಲ್ಲಿ ಸ್ಪಂದನ ಕಿವಿಯಲ್ಲಿ ಏನ್ ಹೇಳಿದ್ರು ಗೊತ್ತಿಲ್ಲ. ಅಲ್ಲೇ ಕುಳಿತಿದ್ದ ರಘು ಅವರನ್ನ ಕಣ್ಣು ಮುಚ್ಚದೆ ನೋಡ್ತಿದ್ದಾರೆ. ಈ ವಿಡಿಯೋ ನೋಡಿದ ವೀಕ್ಷಕರು ಶಾಕ್ ಆಗಿದ್ದಾರೆ. ವಿಡಿಯೋ ಕೆಲವೇ ಕ್ಷಣದಲ್ಲಿ ಟ್ರೋಲರ್ ಬಾಯಿಗೆ ಆಹಾರ ಆಗಿದೆ. ಬಿಗ್ ಬಾಸ್ ಮನೆಯಲ್ಲಿ ಸ್ಪಂದನ ಹುಡುಗರ ವಿಷಯಕ್ಕೆ ಅನೇಕ ಬಾರಿ ಸ್ಪರ್ಧಿಗಳ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಸ್ಪಂದನ ಅಭಿಷೇಕ್, ಧ್ರುವಂತ್, ಧನುಷ್ ಜೊತೆ ಇರ್ತಾರೆ. ಕ್ಯಾಮೆರಾ ಮುಂದೆ ಮಾತ್ರ ಎಲ್ಲರ ಕಣ್ಣಿಗೆ ಕಾಣಿಸ್ಕೊಳ್ತಾರೆ ಎನ್ನುವ ಆರೋಪ ಅವರ ಮೇಲೆ ಕೇಳಿ ಬಂದಿತ್ತು. ಇದಕ್ಕೆ ಸ್ಪಂದನ ಸ್ಪಷ್ಟನೆ ಕೂಡ ನೀಡಿದ್ರು. ಅಭಿಷೇಕ್, ಧನುಷ್ ನನ್ನ ಸ್ನೇಹಿತರು, ನನ್ನ ಬಗ್ಗೆ ತಪ್ಪು ಆರೋಪ ಮಾಡಬೇಡಿ ಎಂದಿದ್ದರು. ಪ್ರತಿ ಬಾರಿ ನಾಮಿನೇಟ್ ಆಗುವ ಸ್ಪಂದನ ಉತ್ತಮ ಓಟ್ ಪಡೆದು ಮನೆಯಲ್ಲಿ ಉಳಿದುಕೊಳ್ತಿದ್ದಾರೆ. ಈ ವಾರದ ಆಟ ಹೇಗಿರುತ್ತೆ, ಸ್ಪಂದನ ಹೇಗೆ ಆಟ ಆಡ್ತಾರೆ ಅನ್ನೋ ಫ್ಯಾನ್ಸ್ ಕಾದ್ ನೋಡ್ಬೇಕಿದೆ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.